ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಭೂಮಿಯ ಮೇಲಿನ ಜಾಗೃತ ಜೀವಾತ್ಮಗಳ ಲಕ್ಷಣ ಹೇಗಿರುತ್ತೆ ಅದ್ರ ಬಗ್ಗೆ ವಿಡಿಯೋದಲ್ಲಿ ತಿಳಿಯೋಣ. ಅಂದ್ರೆ ಮನುಕುಲದಲ್ಲಿ ಇರುವ ಮನುಸಂತತಿ, ಅಂದ್ರೆ ಈ ಮನುಜ ಕುಲ ನಡೀತಾ ಇರ್ತಕ್ಕಂತಹ, ನುಡಿತಾ ಇರ್ತಕ್ಕಂತಹ, ಕಾರ್ಯ ಮಾಡ್ತಾ ಇರ್ತಕ್ಕಂತಹ ಯಂತ್ರಗಳೇನಿದ್ದಾವೆ, ಈ ಮನುಜ ಯಾವ ಜೀವಾತ್ಮ, ಮನುಜನ ಯಾವ ಜೀವಾತ್ಮ ಜಾಗೃತವಾಗಿದ್ದಾವೆ ಅಂತ ತಿಳಿತಕ್ಕಂಥದ್ದು ಹೇಗೆ ಎಂಬುದನ್ನ ಈ ವಿಡಿಯೋದಲ್ಲಿ ನೋಡೋಣ. ಇಡೀ ಜಗತ್ತಿನಾದ್ಯಂತ ಬುದ್ಧಿವಂತ ಜೀವಿ ಎನಿಸಿಕೊಂಡಿರ್ತಕ್ಕಂಥದ್ದು ಮಾನವ. ಆದಾಗ್ಯೂ ಪ್ರಾಣಿ ಪಕ್ಷಿ ಜೀವ ಜಂತುಗಳಿಗೆ ಸಂಬಂಧಪಟ್ಟಂತೆ ಹೆಚ್ಚಿನ ಸಮಸ್ಯೆಯನ್ನು ಹೊಂದಿರತಕ್ಕಂಥದ್ದೇ ಈ ಬುದ್ಧಿವಂತ ನಡೆದಾಡುವ ಜೀವ. ಹಾಗಾಗಿ ಜಾಗೃತವಾಗಿದ್ದಂತಹ ಪಕ್ಷದಲ್ಲಿ ಯಾವ ಜೀವಕ್ಕೆ ಏನು ಲಭ್ಯವಿರುತ್ತೆ ಅದನ್ನು ನೋಡೋದಾದ್ರೆ ವಿಶೇಷವಾಗಿ ಗಮನಿಸಿ, ಯಾವ ವಯಸ್ಸಿನ ಮಕ್ಕಳಾಗಿರ್ಬೋದು, ಯಾವ ವಯಸ್ಸಿನ ಯುವಕ ಯುವತಿಯರಾಗಿರಬಹುದು, ಅಥವಾ ಅದಕ್ಕಿಂತ ಹೆಚ್ಚಿನ ವಯಸ್ಸಾಗಿರ್ತಕ್ಕಂಥ ಮನುಜರಾಗಿರಬಹುದು, ವೃದ್ಧಾಪ್ಯದಲ್ಲಿ ಇರ್ತಕ್ಕಂಥವ್ರು ಇರ್ಬೋದು. ಜೀವಾತ್ಮ ಜಾಗೃತವಾಗಿದ್ದಂತಹ ಪಕ್ಷದಲ್ಲಿ ದೇಹಕ್ಕೆ ಸಂಬಂಧಪಟ್ಟಂತೆ ಆರೋಗ್ಯದಿಂದ ಅವಶ್ಯವಾಗಿ ಕೂಡಿರುತ್ತೆ. ಅದು ಬಡ ಕುಟುಂಬದಲ್ಲಿ ಹುಟ್ಟಿರಲಿ, ಶ್ರೀಮಂತ ಕುಟುಂಬದಲ್ಲಿ ಹುಟ್ಟಿರಲಿ, ಯಾವುದೇ ರೀತಿಯಾದಂತಹ ಕರ್ಮ ಫಲಗಳನ್ನೇ ತಂದಿರಲಿ, ಸುಕರ್ಮ ಕುಕರ್ಮ, ಕಡಿಮೆ ಪ್ರಮಾಣದ ಸುಖ, ಹೆಚ್ಚಿನ ಪ್ರಮಾಣದ ಸುಖ, ಯಾವುದೇ ರೀತಿಯಾದಂಥ ಸುಖ ತಂದಿದ್ದಂತಹ ಪಕ್ಷದಲ್ಲೂ ಕೂಡ ಆ ದೇಹ ಆರೋಗ್ಯಪೂರ್ಣವಾಗಿರುತ್ತೆ. ಶಕ್ತಿ ಸಮೃದ್ಧಿಗೆ ಸಂಬಂಧಪಟ್ಟಂತೆ, ಸೌಂದರ್ಯ ಇತ್ಯಾದಿಗೆ ಸಂಬಂಧಪಟ್ಟಂತೆ ಸಂಬಂಧಿಸಿರದೆ ಬದಲಿಗೆ ದೇಹ ಆರೋಗ್ಯಪೂರ್ಣವಾಗಿರುತ್ತೆ. ಹಾಗಾದರೆ ದೇಹದ ಆರೋಗ್ಯಪೂರ್ಣತೆಗೆ ಸಂಬಂಧಪಟ್ಟಂತೆ ಲಕ್ಷಣಗಳೇನು ಗಮನಿಸಬಹುದು? ಜೀವಾತ್ಮದ ನೇರ, ಯಾವುದು ಜೀವಾತ್ಮದ ಚಲನೆಯುಳ್ಳ ಯಂತ್ರ ಈ ಮನುಷ್ಯ ಏನಿದೆ ನೇರ ಸ್ಥಿತಿಯಲ್ಲಿರುತ್ತೆ. ದೇಹ ಸಣ್ಣ ಇರಲಿ, ಯಾವುದೇ ರೂಪದಲ್ಲಿರಲಿ, ಆ ದೇಹ ನೇರವಾಗಿರುತ್ತೆ. ಏಕೆಂದ್ರೆ ಆರೋಗ್ಯಪೂರ್ಣವಾಗಿದ್ದಂತಹ ಪಕ್ಷದಲ್ಲಿ ಜೀವಿತ ಜಾಗೃತ ಜೀವಾತ್ಮ ಏನಿದೆ ಅದಕ್ಕೆ ಮೂಲ ಗೊತ್ತಿರುತ್ತೆ. ಬಡವರು, ಚಿಕ್ಕವರು, ದೊಡ್ಡವರು, ಶ್ರೀಮಂತರು, ಅನುಕೂಲ ಅನುಕೂಲ ಅಸ್ತ್ರು ಯಾರೇ ಆದ್ರೂ ಕೂಡ ಅವರ ದೇಹದಲ್ಲಿ ಜೀವಾತ್ಮ ಇರುವ ಕಾರಣದಿಂದ ಆ ಜೀವಾತ್ಮ ಏನಿದೆ ತನ್ನ ಮೂಲ ಶಕ್ತಿ ಎಂಬತಕ್ಕಂಥದ್ದು ದೈವಿಕವಾಗಿ ಲಭ್ಯವಿರುವುದು ಎಂಬುದು ಜಾಗೃತಿಯಲ್ಲಿರುವ ಕಾರಣ, ಅರಿತಿರುವ ಕಾರಣ ಆ ಸಂದರ್ಭದಲ್ಲಿ ನೀವು ಎಲ್ಲಿಂದ ಬಡವರು ಶ್ರೀಮಂತರು ಎಲ್ಲಿಂದ ಎಲ್ಲಿಯವರೆಗೂ ಯಾವ ದೇಶದಲ್ಲಿ ಯಾವ ಧರ್ಮದಲ್ಲಿ ಎಲ್ಲೇ ನೋಡಿದ್ರು ಕೂಡ ಆ ಜೀವಾತ್ಮ ಏನಿದೆ ನೇರವಾಗಿರುತ್ತೆ. ನಡಿತಕ್ಕಂಥ ವಿಧಾನದಲ್ಲೂ ನೇರ, ಕೂರ್ತಕ್ಕಂಥ ವಿಧಾನದಲ್ಲೂ ನೇರ, ಆಚರಣೆಯನ್ನು ಮಾಡ್ತಕ್ಕಂಥ ವಿಧಾನದಲ್ಲೂ ನೇರ.
ನೇರವಾಗಿ ನಡೀತಕ್ಕಂಥದ್ದು. ಈ ಆಚರಣೆಗಳನ್ನು ವಿಶೇಷವಾಗಿ ಜೀವಿತ, ಅದರಲ್ಲಿ ವಿಶೇಷವಾಗಿ ಜೀವಂತ ಅನ್ನೋದಕ್ಕಿಂತ ವಿಶೇಷವಾಗಿ ಜಾಗೃತ ಜೀವಾತ್ಮ ಅಂದ್ರೆ ಆ ಸಮಯದಲ್ಲಿ ಎಚ್ಚರ ಇದೆ. ಆ ಸ್ವಂತ ದೇಹದ ಜೀವಾತ್ಮ ಏನಿದೆ ಅದು ಎಚ್ಚರವಿದೆ. ಎಚ್ಚರವಿದ್ದು ಈ ಕಾರ್ಯವೈಖರಿಯನ್ನು ಮಾಡ್ತಾ ಇದೆ, ವಿಶೇಷವಾಗಿ ದೇಹದ ಆರೋಗ್ಯ ಸ್ಥಿತಿ. ಹಾಗೆ ಯಾವುದೇ ಸಂದರ್ಭದಲ್ಲಾಗಿರ್ಬೋದು, ನೀವು ಎಲ್ಲಿಂದ ಎಲ್ಲಿಗೆ ತೆಗೆದುಕೊಂಡು ಹೋಗಿ ಅಂದ್ರೆ ಜನಗಳ ವಿಚಾರವನ್ನ ಮಾಡಲು ಆ ಸಂದರ್ಭದಲ್ಲಿ ಅವಶ್ಯವಾಗಿ ಜೀವಗಳು ಏಕಜೀವ ಇರೋದೇ ಇಲ್ಲ. ಇದು ಜೀವಾತ್ಮ ಜಾಗೃತವಾಗಿರ್ತಕ್ಕಂಥ ಸ್ಥಿತಿ. ಏಕೆಂದ್ರೆ ಜೀವಕ್ಕೆ ಗೊತ್ತಿರುತ್ತೆ, ಸ್ನೇಹಿತರಾಗಿರ್ಬೋದು, ಸಂಬಂಧಿಕರಾಗಿರ್ಬೋದು, ಪರಿಚಯಸ್ಥರಾಗಿರ್ಬಹುದು, ಯಾರೇ ಆಗಿರಬಹುದು, ಮನುಕುಲದೊಂದಿಗೆ ಅಂದ್ರೆ ಮನುಷ್ಯ ವರ್ಗದೊಂದಿಗೆ ಜೊತೆ ಜೊತೆಯಲ್ಲಿರುತ್ತದೆ. ಯಾವ ಜೀವ ಜಾಗೃತವಾಗಿದೆ ಅದು ಒಂಟಿ ಖಂಡಿತ ಇರುವುದಿಲ್ಲ. ಜಾಗೃತವಾಗಿದ್ರೆ ಅದು ಬೇರೆ. ಧಾರ್ಮಿಕವಾಗಿರ್ತಕ್ಕಂಥವ್ರು ಸಾಧನೆ ಮಾಡ್ತಾರೆ, ಶಕ್ತಿ ಪಡೆದಿರ್ತಾರೆ, ಅಲ್ಲಿರ್ತಾರೆ, ಅವ್ರ ಜೊತೆ ಸಕಾರಾತ್ಮಕ ಎನರ್ಜಿ ಇರ್ತಾರೆ. ಅದರಿಂದಾಗಿ ಅನ್ಯ ಸಾಮಾನ್ಯ ಜೀವನವನ್ನು ಮಾಡ್ತಕ್ಕಂಥ ಭೌತಿಕ ಜನರೊಂದಿಗೆ ಅವರು ಇರೋದಿಲ್ಲ, ಇದು ಬೇರೆ. ಆದರೆ ಯಾವ ಜೀವಗಳು ಸಾಮಾನ್ಯ ಭೌತಿಕ ಜೀವನವನ್ನು ಮಾಡ್ತಿರ್ತಕ್ಕಂತಹ, ಭೌತಿಕ ಜೀವನದ ಆಚರಣೆಯನ್ನ ಮಾಡ್ತಿರ್ತಕ್ಕಂತಹ ಮನುಷ್ಯ ಯಾರಿದ್ದಾರೆ, ಮಕ್ಕಳು, ದೊಡ್ಡವರು, ಯಾರ್ಯಾರು ಸ್ಕೂಲಿಗೆ ಹೋಗ್ತಾ ಇರ್ಲಿ, ಕೆಲಸ ಮಾಡ್ತಾ ಇರ್ಲಿ, ಏನೇ ಕಾರ್ಯವನ್ನು ಮಾಡ್ತಾರೆ, ಶಿಕ್ಷಣವನ್ನು ಪಡಿತಾ ಇದ್ರು, ನೌಕರಿಯನ್ನು ಮಾಡ್ತಾ ಇದ್ರು, ಏನೇ ಮಾಡ್ತಾ ಇದ್ರು, ಯಾವುದೇ ಕಾರ್ಯಗಳನ್ನ ಮಾಡ್ತಾ ಇದ್ರು, ದೇಹ ಯಾವುದೇ ವಯಸ್ಸಿನದ್ದಾಗಿದ್ರು ಆ ಜೀವ ಜಾಗೃತವಿದೆ ಅಂದರೆ ನೀವು ಗಮನಿಸುವುದು ಏಕೈಕ ಅಂಶ ಏನು, ಈ ಒಂದು ದಾರದಂತೆ, ಈ ನಾನು ಏನ್ ರೇಖೆ ಹಿಡಿತಾ ಇದ್ದೀನಿ, ಈ ರೀತಿಯಾಗಿ ವೈರ್ ಹಿಡಿತಾ ಇದ್ದೀನಿ, ಈ ರೀತಿಯಾಗಿ ನೀಳವಾಗಿ, ಈ ರೀತಿಯಾಗಿ ನೀಳವಾಗಿ ನೇರವಾಗಿರ್ತಾವೆ. ಈ ರೀತಿಯಾಗಿ ನೀಳವಾಗಿ ನೇರವಾಗಿ ದೇಹ ಇರುತ್ತೆ. ಅದರಲ್ಲಿ ಕಡಿಮೆ ಶಕ್ತಿ ಇದೆಯೋ, ಕರ್ರಗಿದ್ದಾರೆ, ಬೆಳ್ಳಗಿದ್ದಾರೆ, ಹೇಗಿದ್ದಾರೋ ನೀಳವಾಗಿ ಅವಶ್ಯವಾಗಿರ್ತಾರೆ. ಯಾಕೆಂದ್ರೆ ಅವರು ಭಗವಂತನ ಊರ್ಜೆಯನ್ನು ಪಡಿತಾ ಇರ್ತಾರೆ ಜೀವಾತ್ಮ ಜಾಗೃತ ಇರುವ ಕಾರಣ. ನಾನಿಲ್ಲಿ ಬದುಕ್ಬೇಕಂದ್ರೆ, ನಾನಿಲ್ಲಿ ಇರ್ಬೇಕಂದ್ರೆ ನನ್ನ ಆತ್ಮದ ಮೂಲ ಯಾವುದು? ಆ ಪರಬ್ರಹ್ಮ ಪರಮಾತ್ಮ. ಆ ಪರಮಾತ್ಮನ ಎನರ್ಜಿ ನನಗೆ ಬೇಕು. ಅದು ಹೇಗೆ ಸಿಗುತ್ತೆ? ನೇರವಾಗಿದ್ರೆ ಲಭ್ಯವಾಗುತ್ತೆ. ಗಾಡಿಯನ್ನು ಓಡಿಸ್ಬೇಕಂದ್ರೆ ಪೆಟ್ರೋಲ್ ಬೇಕು, ಡೀಸೆಲ್ ಬೇಕು, ಅಥವಾ ಇನ್ಯಾವುದಾದ್ರೂ ಏನಾದ್ರು ಕರೆಂಟ್ ಗಿರೆಂಟ್ ಮಷೀನ್, ಎಲೆಕ್ಟ್ರಾನಿಕ್ ವಾಹನ ಕರೆಂಟ್ ಬೇಕು. ಅಂದರೆ ಅದಕ್ಕೆ ಶಕ್ತಿ ಬೇಕು, ಆಗಲೇ ವಾಹನ ನಡೆಯೋದು. ಈ ದೇಹದ ದೇಹ ಎಂಬತಕ್ಕಂಥ ವಾಹನ ನಡೀಲಿಕ್ಕೆ ಭಗವಂತನ ಊರ್ಜೆ ಎಂಬತಕ್ಕಂಥದ್ದು ಬೇಕು. ಅದು ಯಾವಾಗ ಪಡ್ಕೋತಾ ಇರುತ್ತೆ? ಜೀವಾತ್ಮ ಜಾಗೃತವಿದ್ರೆ. ನನ್ನ ಆಹಾರ ಏನು ಅಂತದ್ದು ಗೊತ್ತಿರುತ್ತೆ, ಆಗೇನ್ ಮಾಡುತ್ತದು? ನೇರವಾಗಿರುತ್ತೆ, ಪಡ್ಕೋತಾ ಇರುತ್ತೆ. ಈಗ ಗಮನಿಸ್ಬೋದು, ಭೂಮಿಯಾದ್ಯಂತ ಇರ್ತಕ್ಕಂಥ ದೇಹಗಳು ಇನ್ನು ವಯಸ್ಸಿದ್ದು ಆಯಸ್ಸಿದ್ದು ಹೀಗೆ ಬಗ್ಗಿದ್ರೆ, ಹಾಗೇನು ತಿಳ್ಕೋಬೇಕು? ಆ ದೇಹದ ಸ್ವಂತ ಜೀವಾತ್ಮ ಜಾಗೃತಿ ಇಲ್ಲ. ಅದಕ್ಕೆ ಆಹಾರ ಸೇವನೆ ಮಾಡ್ಲಿಕ್ಕಾಗದೇ ಇರ್ಬೋದು, ನಿದ್ದೆ ಬರದೇ ಇರ್ಬೋದು, ರೋಗ ರುಜಿನಗಳಿರ್ಬೋದು, ಅದರ ದುಃಖ ಸಂಕಟಗಳಿರ್ಬೋದು, ವೇದನೆಗಳಿರ್ಬೋದು, ಕಷ್ಟಕಾರ್ಪಣ್ಯಗಳಿರ್ಬೋದು, ಯಾವುದೇ ವಿಚಾರದಲ್ಲಿ ಉತ್ಸಾಹ ಇಲ್ಲದೆ ಇರ್ಬೋದು, ಹೇಗೆ ಹೇಗೋ ಹಾನಿಗೊಳಗಾಗಿರ್ಬೋದು. ಹಾಗಿರುತ್ತೆ, 100% ಹಾಗಿರುತ್ತೆ. ದೇಹದಲ್ಲಿ ಹಾನಿ, ಬುದ್ಧಿಯಲ್ಲಿ ಹಾನಿ, ಇದನ್ನೆಲ್ಲ ನಾವು ಯಾವಾಗ ನೋಡ್ತೇವೆ? ವೃದ್ಧಾಪ್ಯದಲ್ಲಿ ನೋಡ್ತೇವೆ. ಈಗ ಬಗ್ಗಿರುತ್ತೆ ಬೆನ್ನು ಅಲ್ವೇ? ಇನ್ನು ವಯಸ್ಸಿದ್ದಾಗಲೇ ಆಗಿರುತ್ತೆ, ಮಕ್ಳಿಗಾಗಿರುತ್ತೆ, ಅವ್ರಿಗೇನಾದ್ರು ರೋಗ ಇರುತ್ತೆ, ಅಂಗವಿಕಲರು ಇತ್ಯಾದಿ ಅಂತ ಏನಾದರೂ ಅಲ್ಲಿ ಬಂದಿದ್ದಂತಹ ಪಕ್ಷದಲ್ಲಿ ಆ ಸಂದರ್ಭದಲ್ಲಿ ನೋಡಿ, ಮಕ್ಕಳು ಇನ್ನೂ ಚಿಕ್ಕ ವಯಸ್ಸಿನ ಮಕ್ಳು ಇರ್ತಾವೆ, ಅವ್ರಿಗೇನೋ ಒಂದು ರೋಗ ಇದೆ, ಅದು ಇದೆ, ಚಿಕಿತ್ಸೆಗೆ ಬಂದಿರ್ತಾರೆ, ಅವ್ರು ನೋಡಿ ಅವ್ರು ಸ್ಟ್ರೈಟ್ ಇರೋದಿಲ್ಲ. ಏಕೆಂದ್ರೆ ಆ ಸ್ವಂತ ಜೀವಾತ್ಮ ಏನಿದೆ ಅದು ಜಾಗೃತಿ ಇರೋದಿಲ್ಲ ಆ ಟೈಮಿಗೆ. ಕರ್ಮ ಫಲನೋ, ಅವ್ರ ಮನೆಯಲ್ಲಿ ಸಮಸ್ಯೆನೋ, ಅವ್ರನ್ನೂ ಏನು ಮಾಡ್ಕೊಂಡಿದ್ದಾರೆ, ಏನಾರು ಕಾರಣ ಇರಲಿ, ಒಟ್ಟಾರೆ ಕಾರಣ ಏನೇ ಆಗಿರಲಿ, ಆದರೆ ಜೀವಾತ್ಮ ಜಾಗೃತಿ ಬಗ್ಗೆ ನೋಡೋದಾದ್ರೆ ಆ ಸಂದರ್ಭದಲ್ಲಿ ಆ ದೇಹಗಳೆಲ್ಲ ಏನಿರ್ತಾವೆ, ಸಕ್ಷಮವಾಗಿರ್ತಾವೆ. ಎಂತೆಂಥ ಕಡಿಮೆ ಆದಾಯ ಇರ್ತಕ್ಕಂಥ ಮನೆ ಮಕ್ಕಳನ್ನು ನೋಡಿದ್ರು, ಯಾವುದು ಒಂದು ಒಲಿಂಪಿಕ್ಸಲ್ಲಾಗಿರ್ಬೋದು, ಕ್ರೀಡೆಗಳಲ್ಲಾಗಿರ್ಬೋದು, ಕಲೆಗಳಲ್ಲಾಗಿರ್ಬೋದು, ಬಿಸ್ನೆಸ್ ಆಗಿರ್ಬೋದು, ಕೆಲಸ ಕಾರ್ಯಗಳನ್ನು ಮಾಡ್ತಕ್ಕಂಥ ಜಾಗಗಳಾಗಿರ್ಬೋದು, ಶಿಕ್ಷಣ ಸಂಸ್ಥೆಗಳಲ್ಲಾಗಿರ್ಬೋದು, ಶಿಕ್ಷಣವನ್ನು ಪಡಿತಕ್ಕಂಥ ವಿಧಾನದಲ್ಲಿ ಎಲ್ಲೆಲ್ಲಾಗಲಿ ಪ್ರಗತಿಯನ್ನು ಹೊಂದಿರ್ತಾರೆ. ಅವರ ದೇಹದಾಢ್ಯತೆಯನ್ನು ಗಮನಿಸಿ. ಅಂದರೆ ಜೀವಾತ್ಮ ಜಾಗೃತಿ ಇದ್ದರೆ ಅದಕ್ಕೆ ಏನು ಸಾಧನೆ ಮಾಡ್ಲಿಕ್ಕೆ ಆಗಲ್ಲ ಅನ್ನೋದೇ ಇಲ್ಲ, ಎಲ್ಲವನ್ನು ಕೂಡ ಸಾಧಿಸಲು ಸಾಧ್ಯ ಇದೆ. ಈ ಜಗತ್ತೇ ನಿರ್ಮಾಣ ಮಾಡಿರ್ತಕ್ಕಂಥದ್ದು ಭಗವಂತ ನಮಗೋಸ್ಕರ. ಇಲ್ಲೇನ್ ನಡೆಯುತ್ತೆ ಪ್ರತಿಯೊಂದು, ಇಲ್ಲೇನ್ ನಡೆಯುತ್ತೆ ಅದೆಲ್ಲ ಜೀವಾತ್ಮಗಳು ಒಂದೊಂದು ರೀತಿಯಾಗಿ ನಡೆಸೋರು ಮತ್ತೆ ಇನ್ನೊಂದು ರೀತಿಯಾಗಿ ನಡೆಸ್ತಾ ಇದ್ದಾವೆ, ನಡ್ಕೋತಾ ಇದ್ದಾವೆ. ಅಂದ್ರೆ ಮನುಜ ನಡೆಸುವ ಎಲ್ಲ ಕಾರ್ಯಗಳನ್ನು ಯಾವುದೇ ರೀತಿಯಾದಂತಹ ಮನುಜರು ಯಾವುದೇ ದೇಹ ವ್ಯಾಪ್ತಿಯಲ್ಲಿರಲಿ, ಯಾವುದೇ ದೇಶ ವ್ಯಾಪ್ತಿಯಲ್ಲಿರಲಿ ಖಂಡಿತ ಆಚರಣೆ ಮಾಡಲು ಸಕ್ಷಮರಿದ್ದಾರೆ. ಏಕೆಂದ್ರೆ ಈ ಮನುಷ್ಯ ಮಾಡ್ತಕ್ಕಂಥ ಕಾರ್ಯನೂ ಮನುಷ್ಯನೇ ದೇಹ ಮಾಡ್ತಾ ಇರೋದು. ಆ ಮನುಷ್ಯ ಮಾಡ್ತಿರ್ತಕ್ಕಂಥ ಕಾರ್ಯ ಬೇರೆ ಆದ್ರೂ ಕೂಡ ಆ ಮನುಷ್ಯನೂ ಮಾಡ್ತಿರೋದು ಆ ಒಂದು ಭಿನ್ನ ಕಾರ್ಯಗಳನ್ನೇ. ಅಂದ್ರೆ ಭಿನ್ನ ಭಿನ್ನ ಕಾರ್ಯಗಳನ್ನ ಮಾಡ್ತಕ್ಕಂಥವೆಲ್ಲವೂ ಕೂಡ ದೇಹಗಳಾಗಿದ್ದ ಹಾಗಿದ ಮೇಲೆ ಜಾಗೃತ ಜೀವಾತ್ಮ ಯಾವುದೇ ಒಂದು ಕಾರ್ಯವನ್ನು ಅದಕ್ಕೆ ಮಾಡ್ಲಿಕ್ಕಾಗಲ್ಲ ಅನ್ನೋಂಗಿಲ್ಲ. ಅದರಿಂದಾಗಿ ಎಲ್ಲ ರೀತಿಯಾದಂಥ ಕಾರ್ಯಗಳನ್ನು ಮಾಡಲಿಕ್ಕೆ ಅದು ಏಬಲ್ ಇರುತ್ತೆ. ಎಲ್ಲರ ದೇಹದಲ್ಲೂ ಹಂಚಿಕೆಯಾಗಿರೋದು ಆತ್ಮ. ಹಾಗಾಗಿ ಎಲ್ಲ ಸಮಾನ ಶಕ್ತಿಯನ್ನು ಹೊಂದಿದ್ರೆ ಯಾವ ಕಾರ್ಯಗಳಿಗೆ ಯಾವ ಶಕ್ತಿ ಬೇಕು ಅದಿದ್ರೆ ದೇಹ ಅವಶ್ಯವಾಗಿ ಕಾರ್ಯವನ್ನು ಮಾಡುತ್ತೆ. ಇಲ್ಲಿ ಆ ದೇಹದಲ್ಲಿ ಈಗ ಅಟ್ ಪ್ರೆಸೆಂಟ್ ಭೂಮಂಡಲದಲ್ಲಿ ಇರ್ತಕ್ಕಂಥ ದೇಹದಲ್ಲಿನ ಆತ್ಮದ ಊರ್ಜೆ, ಈ ಶಕ್ತಿ ಆಟ, ಕಡಿಮೆ ಕೆಲಸ, ದೊಡ್ಡ ಪ್ರಮಾಣದ ಕೆಲಸಗಳು, ಯಶಸ್ಸು ಇತ್ಯಾದಿ ಏನು ನಾವೆಲ್ಲ ಏನು ನೋಡ್ತೇವೆ, ಇದರಲ್ಲಿ ಆತ್ಮದ ಆವರಣದಲ್ಲಿ ಇರ್ತಕ್ಕಂಥ ಎನರ್ಜಿ ಕಡಿಮೆ ಹೆಚ್ಚು, ಜ್ಞಾನದ ಹೆಚ್ಚು ಕಡಿಮೆ, ಇದ್ರ ಕಾರಣದಿಂದ.
ದೇಹದ ಪ್ರಾಬಲ್ಯತೆಯನ್ನು ಪಡೆಯುತ್ತದು ಹೇಗೆ ಬೇಕಾದ್ರೂ. ಆಹಾರ ಸೇವನೆಯಿಂದ ಸೆಲ್ಗಳು ಹೆಚ್ಚಾಗ್ತಾವೆ, ದೇಹದ ಪ್ರಾಬಲ್ಯತೆ ಹೆಚ್ಚಾಗುತ್ತೆ. ಆದ್ರೆ ಆತ್ಮದ ಪ್ರಾಬಲ್ಯತೆ ಹೆಚ್ಚಾಗ್ಬೇಕಂದ್ರೆ ಪುಣ್ಯ ಬೇಕು, ಸಕಾರಾತ್ಮಕತೆ ಬೇಕು, ದೈವಿಕ ಆಚರಣೆಗಳು ಬೇಕು. ಹಾಗಾಗಿ ಒಂದು ಜೀವ ಜಾಗೃತ ಆಗಿದೆ ಅಂತ ನಾವು ಅರಿಬೇಕಂದ್ರೆ ಅದರಲ್ಲಿ ವಿಶೇಷವಾಗಿ ಸಹಬಾಳ್ವೆ, ಪ್ರೀತಿ, ವಿಶ್ವಾಸ, ಒಳ್ಳೆಯ ಆಚರಣೆಗಳು, ದೇಹದ ರಕ್ಷಣೆ, ಬುದ್ಧಿಯಲ್ಲಿ ಸಕಾರಾತ್ಮಕತೆ, ಕರ್ತವ್ಯಗಳಲ್ಲಿ ನಿಷ್ಠೆ, ಕರ್ತವ್ಯಗಳನ್ನ ನಿಷ್ಠೆಯಿಂದ ಪೂರ್ಣಗೊಳಿಸ್ತಕ್ಕಂಥದ್ದು, ಪೂರೈಕೆಯನ್ನು ಮಾಡ್ತಕ್ಕಂಥದ್ದು, ದೈವಿಕ ಆಚರಣೆಗಳಲ್ಲಿ ಮನಸ್ಸು. ಅದು ಬೇರೆಯವ್ರ ರೀತಿಯಾಗಿ 100% ಆಗುತ್ತೋ ಇಲ್ವೋ, ಆದರೆ ಕಡಿಮೆ ಪ್ರಮಾಣದಾಗಲಿ ಭಗವಂತನಿಗೆ ನಮನವನ್ನು ಅವಶ್ಯವಾಗಿ ಸಲ್ಲಿಸ್ತಾ, ಯಾವ ಜೀವಾತ್ಮ ಜಾಗೃತವಿದೆ ಆ ಜೀವಾತ್ಮ ಅವಶ್ಯವಾಗಿ ಅದರ ಮೂಲವನ್ನ ಸ್ಮರಣೆ ಮಾಡೇ ಮಾಡ್ತಾರೆ. ಯಾರು ಸ್ಮರಣೆ ಮಾಡೋದಿಲ್ಲ ಅವರ ಜಾಗೃತಿ ಇಲ್ಲ ಅಂತಾನೆ ಅರ್ಥ. ಹೀಗೆ ಈ ಭೂಮಂಡಲದಲ್ಲಿ ಇರ್ತಕ್ಕಂಥ ಜೀವಾತ್ಮಗಳು ಏನು ಜಾಗೃತಿ ಆಗಿದ್ರೆ ಅವುಗಳು ಯಾವುದೇ ರೀತಿಯಾದಂಥ ಹಾನಿಯನ್ನ ಮಾಡ್ಲಿಕ್ಕೆ ಹೋಗೋದಿಲ್ಲ, ಅವುಗಳಿಗೂ ಕೂಡ ಹಾನಿ ಮಾಡ್ಕೊಳ್ಳೋದಿಲ್ಲ. ದೇಹಕ್ಕೆ ಮಾತ್ರ ಅಲ್ಲ, ಪ್ರಕೃತಿಯಲ್ಲಿ ಇರ್ತಕ್ಕಂಥ ಅಂಶಗಳಿಗೂ ಕೂಡ ಹಾನಿ ಮಾಡ್ಕೊಳ್ಳೋದಿಲ್ಲ. ಉದಾಹರಣೆಗೆ ತಗೊಳ್ಳಿ, ಯಾವ್ದಾದ್ರು ಒಂದು ಮಕ್ಕಳು ಮನೆಯಲ್ಲಿ ಇರ್ತಾವೆ, ಒಂದು ಬೆಕ್ಕು ಸಾಕಿದ್ರು, ಒಂದು ಪಾರಿವಾಳ ಸಾಕಿದ್ರು, ಒಂದು ಗಿಳಿ ಸಾಕಿದ್ರು, ಒಂದು ನಾಯಿ ಸಾಕಿದ್ರು, ಅದಕ್ಕೇನಾದ್ರು ಹೊಡೆದು ಅಳ್ತಾ ಇದ್ರೆ ಆ ಮಕ್ಕಳು ಸಹ ಜೊತೆ ಜೊತೆಗಳ್ತಾವ. ಅವಕ್ಕೇನ್ ಗೊತ್ತಿರುತ್ತೆ? ಯಾವಾಗ ಒಂದು ಹೊಡೆದ್ರೆ ಸಾಕು, ಸುಮ್ ಸುಮ್ನೆ ಸುಮ್ ಸುಮ್ನೆ ಹೊಡೆದ್ರೂ ಕೂಡ ಅಳ್ತಾವೆ. ನೀನ್ ನಾಯಿಗೆ ಹೊಡೆದೆ, ನೀನ್ ನನ್ನ ಪಾರಿವಾಳಕ್ಕೆ ಹೊಡೆದೆ, ನೀನ್ ನನ್ನ ಗಿಳಿಗೆ ಹೊಡೆದೆ, ನನ್ನ ಬೆಕ್ಕಿಗೆ ಹೊಡೆದೆ, ನಾನು ಮಾತಾಡ್ಸಲ್ಲ ಹೋಗು ಅಂತಾವೆ. ಅಂದ್ರೆ ಆ ಜೀವ ಜಾಗೃತ ಇದ್ದಂತಹ ಪಕ್ಷದಲ್ಲಿ ಇನ್ನೊಂದು ಜೀವಕ್ಕೆ ಬಾಧೆ ಕೊಡೋದಿಲ್ಲ. ಇನ್ನೊಂದು ಜೀವಕ್ಕೆ ಬಾಧೆ ಆಗೋದನ್ನು ಕೂಡ ಅದು ಸಹಜವಾಗಿ ಸಹಿಸುವುದಿಲ್ಲ, ದುಃಖ ಪಡುತ್ತೆ, ವೇದನೆ ಪಡುತ್ತೆ. ಇದು ಜೀವದ ಲಕ್ಷಣ. ಅದಕ್ಕೆ ಗೊತ್ತಿದೆ ನಾವು ಹಂಚಿಕೆಯಾಗಿದ್ದೇವೆ, ಬೇರೆ ಬೇರೆ ರೂಪಗಳನ್ನು ಧಾರಣೆ ಮಾಡಿದ್ದೇವೆ. ಹಾಗಾಗಿ ಒಬ್ಬರು ಮತ್ತೊಬ್ಬರಿಗೆ ಹಾನಿಯನ್ನು ಮಾಡ್ತಕ್ಕಂಥದ್ದು ಧರ್ಮ ಅಲ್ಲ ಎಂಬತಕ್ಕಂಥದ್ದು ಅದು ತಿಳಿದಿರುತ್ತೆ. ಇದು ಜೀವಾತ್ಮ ಜಾಗೃತಿ ಇರುವ ಲಕ್ಷಣ. ಎಲ್ಲಿ ನೋವು ಆಗ್ತಾ ಇದೆ, ಎಲ್ಲಿ ಬಾಧೆ ಆಗ್ತಾ ಇದೆ, ಅಲ್ಲಿ ಜೀವಾತ್ಮ ಜಾಗೃತಿ ಇಲ್ಲ ಅಂತಾನೆ ಅರ್ಥ. ಹೀಗೆ ಜೀವಗಳ ಜಾಗೃತಿಯ ಗುಣಲಕ್ಷಣಗಳನ್ನ ನಾವು ನಡೆದಾಡುವ ವಾಹನಗಳು, ಅದು ಮನುಷ್ಯ, ಅವನಲ್ಲಿ ತಿಳಿಬೋದು ಅಂತ ಹೇಳ್ತಾ ಇವರು ನಾನು ಮುಗಿಸೋದು ಮುಂಚೆ ಯಾರಿಗಾರ ನಕಾರಾತ್ಮಕ ಸಮಸ್ಯೆ ಇದ್ದ ಪಕ್ಷದಲ್ಲಿ, ಮಾಟ ಮತ್ತು ತಂತ್ರ ಮತ್ತು ಸಮಸ್ಯೆ ಇದ್ದ ಪಕ್ಷದಲ್ಲಿ ಧೂಪದ ಪೌಡ್ರಿಗೆ ಆರ್ಡರ್ ಮಾಡ್ಬೋದು. ಇದನ್ನು ಸ್ಮೆಲ್ತಗಳು ಮೈಕೆಗೆ ಇಟ್ಕೊಳ್ಳೋದು, ಮನೆಗೆಲ್ಲ ಹರ್ತಕ್ಕಂಥ ಕಾರ್ಯವನ್ನು ಮಾಡೋದ್ರಿಂದ ಆತ್ಮ ಸಮಸ್ಯೆಗಳಿಂದ ಮುಕ್ತರಾಗಿ ತಂತ್ರ ಮತ್ತು ಬಾಧೆಗಳನ್ನು ನಿವಾರಣೆ ಮಾಡ್ಬೋದು. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಇದು ಮನೆಯಲ್ಲಿ, ಅಂಗಡಿ ಮುಂಗಟ್ಟುಗಳಲ್ಲಿ, ಸ್ಥಳಗಳಲ್ಲಿ ಹಾಕೊಳ್ಳೋದ್ರಿಂದ ಹಣಕಾಸಿನ ಅನುಕೂಲ ಆಗ್ತದೆ, ಕೈಗೂಡೋದು ಇತ್ಯಾದಿ ಅನುಕೂಲ ಕೂಡ ಲಭ್ಯ ಆಗುತ್ತೆ. ಹಾಗೆ ಅಲ್ಲಿ ಕೂಡ ಲಭ್ಯ. ದೇಹಕ್ಕೆ ಪ್ರತ್ಯೇಕ, ತಲೆಗೆ ಪ್ರತ್ಯೇಕ ಪೌಡರ್ ಕೂಡ ಲಭ್ಯ ಇದೆ. ದೇಹಕ್ಕೆ ಪ್ರತ್ಯೇಕ, ತಲೆಗೆ ಪ್ರತ್ಯೇಕ. ಫೋನ್ ನಂಬರ್ 6364205078 ಈ ನಂಬರ್ಗೆ ಕರೆ ಮಾಡಿ ಬುಕ್ ಮಾಡ್ಬೋದು. ಧೂಪದ ಪೌಡರ್, ಆಯಿಲ್, ಹಾಗೆ ಸ್ನಾನಕ್ಕೆ ಬಳಸ್ತಕ್ಕಂಥ ಪೌಡರ್, ಈ ಮೂರನ್ನು ಬಳಸೋದ್ರಿಂದ ಆತ್ಮ ಸಮಸ್ಯೆಯಿಂದ ರೋಗ ರುಜಿನಗಳು, ಬಾಧೆಗಳು, ನಿದ್ದೆ ಬರ್ತಾ ಇಲ್ಲ ಇತ್ಯಾದಿ ಸಮಸ್ಯೆಗಳು ಏನಾಗ್ತದೆ, ಮನೆಯಲ್ಲಿ ಜಗಳ, ಗಲಾಟೆ, ತಂತ್ರ ಮಂತ್ರದ ಕಾರಣದಿಂದ, ಆತ್ಮಗಳ ಕಾರಣದಿಂದ ಏನಾಗ್ತದೆ ಅದೆಲ್ಲ ಕಡಿಮೆ ಆಗುತ್ತೆ, ನಿವಾರಣೆ ಆಗ್ತಾ ಬರುತ್ತೆ. ದೈವಿಕ ಪೂಜೆಗಳನ್ನು ಅವಶ್ಯವಾಗಿ ಮಾಡಿ.
ಹಾಗೆಯೇ ಹಸ್ತ ಸಾಮುದ್ರಿಕ ಅಂಗ ಸಂಖ್ಯಾಶಾಸ್ತ್ರ, ಜ್ಯೋತಿಷಾಸ್ತ್ರ, ವಾಸ್ತುಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ, ಯಂತ್ರ ಮಂತ್ರ ತಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ ಕುಂಡಲಿ ಶಕ್ತಿ ಜಾಗಕ್ಕೆ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳಿದ್ದಂಥ ಪಕ್ಷ ಕನ್ಸಲ್ಟೇಷನ್ ತಗೊಂಡು ಮಾತನಾಡ್ಬೋದು. ನೇರ ಭೇಟಿಗೆ ಅವಕಾಶ ಇರುವುದಿಲ್ಲ ಅಂತ ಹೇಳ್ತೀವಿ. ಬಿಡು, ನಾನು ಮುಗಿಸ್ತಾ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.